ನಮಸ್ಕಾರ ರೀ, ನೀವು ನೋಡಾಕತ್ತೀರಿ K K two news, ನಾನು ಶ್ರೀನಿಧಿ.
ವಿಜಯಪುರ ಜಿಲ್ಲೆ ತಾಳಿಕೋಟಿ ತಾಲೂಕಿನ ಗುಂಡಕನಾಳ ಗ್ರಾಮದಲ್ಲಿ ಲಿಂಗೈಕ್ಯ ಪೂಜ್ಯರ ಪುಣ್ಯ ಸ್ಮರಣೋತ್ಸವ ಹಾಗೂ ಶ್ರೀ ಶಟಸ್ಥಲ ಬ್ರಹ್ಮ ಗುರುಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳ ಹದಿನೆಂಟನೇ ವರ್ಷದ ಪಟ್ಟಾಧಿಕಾರ ಮಹೋತ್ಸವ ಮತ್ತು ಗುರುವಂದನಾ ಸಮಾರಂಭದ ಅಂಗವಾಗಿ ಪುರಾಣ ಮಹಾಮಂಗಲ ಹಾಗೂ ಧರ್ಮ ಸಭೆಯನ್ನ ಹಮ್ಮಿಕೊಳ್ಳಲಾಯಿತು. ಧರ್ಮ ಸಭೆಯನ್ನ ಉದ್ಘಾಟಿಸಿ ಮಾತನಾಡಿದ ದೇವರಹಿಪ್ಪರಗಿಯ ಶಾಸಕ ರಾಜುಗೌಡ ಪಾಟೀಲ್ ಅವರು, ಇಂದು ನಾವೆಲ್ಲರೂ ಒತ್ತಡದ ಬದುಕು ನಡೆಸುತ್ತಿದ್ದೇವೆ. ಇದರಿಂದ ನಾವು ಶಾಂತಿ ಮತ್ತು ಸಹನೆಯನ್ನ ಕಳೆದುಕೊಂಡಿದ್ದೇವೆ. ಅದನ್ನ ಮತ್ತೆ ಪಡೆಯಬೇಕಾದರೆ ಇಂತಹ ಪುರಾಣ ಪ್ರವಚನ ಹಾಗೂ ಧಾರ್ಮಿಕ ಕಾರ್ಯಗಳಲ್ಲಿ ಭಾಗವಹಿಸಬೇಕು ಎಂದರು. ಈ ಸಭೆಯಲ್ಲಿ ಶ್ರೀ ಖಾಸ್ಗತೇಶ್ವರ ಮಠದ ಪರಮಪೂಜ್ಯ ಸಿದ್ಧಲಿಂಗ ದೇವರು, ಜಾಲಹಳ್ಳಿ ಬ್ರಹ್ಮನ್ ಮಠದ ಪೂಜ್ಯರು, ಪೂಜ್ಯ ಶ್ರೀ ಗುರುಲಿಂಗ ಮಹಾಸ್ವಾಮಿಗಳು, ನೇತ್ರತಜ್ಞ ಡಾಕ್ಟರ್ ಪ್ರಭುಗೌಡ ಲಿಂಗದಳ್ಳಿ, ವಿವಿಧ ಮಠಾಧೀಶರು, ರಾಜಕೀಯ ನಾಯಕರು ಹಾಗೂ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ವರದಿ Makkandar Talikoti, K K two news.
ದಿಂದ ಬದುಕಬೇಕಾಗಿದ್ರ ಇಂಥ ಮಠ ಮಾನ್ಯಗಳು, ಇವು ಪ್ರವಚನಗಳು, ಇವರ ಉಪದೇಶ, ಇವರ ಆಶೀರ್ವಾದ ನಮ್ ನಿಮ್ಗ ಅತಿ ಅವಶ್ಯ ಅಂತೇಳಿ ನಾ ಇಲ್ಲಿ ಹೇಳಿಕ್ ಬಯಸ್ತೀನಿ ಬಂಧುಗಳೇ. ಇವತ್ತೇನು ಅಧಿಕಾರಿ ಇರ್ಬೋದು, ನಾ ಎಮ್ ಎಲ್ ಎ ಇರ್ಬೋದು, ಬೇಕಾದ ಇರ್ಬೋದು, ನೀವು ಸಾಕಷ್ಟು ಶ್ರೀಮಂತರು ಇರ್ಬೋದು. ಇವತ್ತು ಯಾರಿಗೂ ಏನೂ ಕೊರತೆ ಇಲ್ಲ. ಕೊರತೆ ಇಲ್ಲಂದ್ರೂ ಸಹಿತ ನಾವು ನೀವು ನೆಮ್ಮದಿಯಿಂದ, ಯಾಕಂದ್ರೆ ಆತ್ಮೀಯತೆ ಕಮ್ಮ ಆಗತೈತಿ, ಎಲ್ಲಾ ಪ್ರಾಕ್ಟಿಕಲ್ ಪ್ರೀತಿ ವಿಶ್ವಾಸ ಕಮ್ಮ ಆಗ್ತೈತಿ, ಭಾವನಾತ್ಮಕ ಸಂಬಂಧಗಳು ಕಮ್ಮ.
ಸುದ್ದಿ ಇಷ್ಟ ಅದು ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಅಲ್ಲಿ ಕೆಂಪನ್ ಬಟನ್ ಐತೆ ನೋಡ್ರಿ, ಅದೇ ಗುಡಿ ಒಳಗಿನ ಗಂಟೆ ಅಂತದೊಂದು ಬಟನ್ ಐತೆ ನೋಡ್ರಿ, ಅದನ್ನು ಪ್ರೆಸ್ ಮಾಡ್ರಿ. ಎಲ್ಲಾರ್ಕಿನ್ನ ಮೊದಲ ಸುದ್ದಿಗಳು ನಿಮ್ಮನ್ನೇ ಮುಟ್ತಾವ್ರಿ. ಚಲೋ ಅಲ್ಲೇನ್ರಿ? ನಿಮ್ಮ ಬಳಗದಾಗ ಎಲ್ಲರಿಗೂ ಕಳಿಸ್ತೀರ ಹೌದಲ್ರಿ? ಧನ್ಯವಾದಗಳು.